ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಯಾರು ತೊಂದರೆ ಕೊಟ್ಟಿಲ್ಲ.
ಕೂತ್ಕೋ ಗುರು. ಹಲೋ ಹಲೋ,
ಈ ಕೂತ್ ಏನ್ ಪ್ರಯೋಜನ?
ಯಾರು ನಾನಾ?
ಒಬ್ಬರೇ ಕೆಲಸಕ್ಕೆ ಬರೋ ಚೆನ್ನಾಗಿ ಸೈಡಿಗಾದ್ರು ಬಾರ್ದು.
ಅಣ್ಣ ಅಣ್ಣ ಇಲ್ಲಿ ಬರ್ತಾರೆ, ಇಲ್ಲಿ ಬಾ, ಇಲ್ಲಿಗೆ ಬರ.
ಚೇರ್ ಹಾಕೊಂಡು ಕೂತ್ಕೊಳ್ರಿ. ನಿಮ್ಮಿಬ್ಬರಿಂದ ಎಷ್ಟು ಜನ ತೊಂದರೆ ಗೊತ್ತಾಯ್ತು.
ನಿಮಗೂ ತೊಂದರೆ ಇರಲ್ಲ, ನಮಗೂ ತೊಂದರೆ ಇರಲ್ಲ. ಇಲ್ಲಿ ಇಲ್ಲಿ
ಹಾ.
ಬರ್ತಾವ್ರ ನೋಡಿ ಹೋಗಿ.
ಅಷ್ಟಲ್ಲಿ ನೀವು ಏನು ಸಾಧಿಸ್ತೀರಾ ಅಥವಾ ಎಷ್ಟು ಧೈರ್ಯ ಮಾಡ್ತೀರಾ, ಯಾವ ಮಟ್ಟಿಗೆ ನಿಮ್ಮ ಬದುಕನ್ನು ಉಪಯೋಗಿಸ್ಕೋತೀರಾ ಅನ್ನೋದಕ್ಕೆ ಒಂದು ಉದಾಹರಣೆ. ಹುಣಸೂರಲ್ಲಿ ಹುಟ್ಟಿ ಎಲ್ಲ ಸಿನಿಮಾದ ಒಂದು ಏನೇನೋ ಒಂದು ನಾರ್ಮ್ಸ್ ಇರುತ್ತಲ್ಲ, ಹಿಂಗೆ ಇರಬೇಕು, ಒಬ್ಬ ನಾಯಕನಾಗಕ್ಕೆ ಇದೇ ಥರ ಇರಬೇಕು, ಅಥವಾ ಈ ವಿಷಯಗಳಲ್ಲಿ ಮಾತ್ರ ಒಬ್ಬ ದೊಡ್ಡ ನಿರ್ಮಾಪಕ ಆಗ್ಬೋದು, ಸ್ಟಾರ್ ಆಗ್ಬೋದು ಅನ್ನೋ ಎಲ್ಲ ಆ ಒಂದು ಏನು ಕಲ್ಪನೆಗಳಿತ್ತು ಅದನ್ನೆಲ್ಲ ಒಡೆದು ತನ್ನದೇ ಆದ ಒಂದು ಸಾಧನೆ ಮಾಡಿರುವಂಥ ಮಹಾನ್ ಚೇತನ. ಕನ್ನಡ ಚಿತ್ರರಂಗಕ್ಕೆ ಅವ್ರು ಕೊಟ್ಟಂಥ ಕೊಡುಗೆ ತುಂಬ ದೊಡ್ಡದು. ಇದು ನೋಡಿದಾಗೆಲ್ಲ ಭಾಳ ಸ್ಫೂರ್ತಿಯಾಗುತ್ತೆ. ಯಾಕಂದರೆ ಎಷ್ಟು ಅದ್ಭುತವಾಗಿ ಒಂದು ಅವಕಾಶ, ಅಂದರೆ ಬದುಕೇ ಅವಕಾಶ, ಅದನ್ನು ಬದುಕಿದ್ರು ಅನ್ನೋದಕ್ಕೆ ಸಂತೋಷ ಪಡಬೇಕು, ಅವ್ರಿಗೆ ಗೌರವ ಸಲ್ಲಿಸಿ ನಾವೆಲ್ಲರೂ ಕಲ್ ಕಳಿಸ್ಕೊಡ್ಬೇಕು ಅಷ್ಟು ಹೇಳ್ಬೋದು. ಅವ್ರ ಕುಟುಂಬಕ್ಕೆ ದೇವರು ಶಕ್ತಿ ಕೊಡಲಿ ಈ ಇದನ್ನು ಭರಿಸುವಂಥ. ಕರ್ನಾಟಕ ಕನ್ನಡ ಚಿತ್ರರಂಗ ಅವ್ರನ್ನ ಯಾವತ್ತೂ ಸ್ಮರಿಸುತ್ತೆ. Thank you.